Hi hello, welcome back to Kalpataru Halli life YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವತ್ತು ಭಾನುವಾರ ಆಗಿದೆ. ಭಾನುವಾರ ಕಾರೆಹಳ್ಳಿ ಸಂತೆ ಅಂತ ಇದೆ. ಅಂದರೆ ಚನ್ನರಾಯಪಟ್ಟಣ ತಾಲೂಕು ಹತ್ರ ಕಾರೆಹಳ್ಳಿ ಅಂತ ಇದೆ. ಅಲ್ಲಿ ಭಾನು ಭಾನುವಾರ ಸಂತೆ ಮಾಡ್ತಾರೆ. ಇಲ್ಲಿ ಕುರಿಗಳು, ಮೇಕೆಗಳನ್ನ ಸಂತೆ ಮಾಡ್ತಾರೆ. ಮತ್ತು ರೈತರುಗಳು ಬೆಳೆದಿರೋ ಅಂಥ ದಿನಸಿಗಳು ಅಂದರೆ ಜೋಳ, ರಾಗಿ, ಹುರುಳಿಕಾಳು, ಅಲಸಂದೆ ಕಾಳು, ಏನು ಏನೇನು ಬೆಳೀತಾರೆ ಎಲ್ಲದನ್ನು ಸಹ ಇಲ್ಲಿ ಮಾರ್ತಾರೆ. ತೊಗೊಂಡೋಗ್ಬೋದು ಮತ್ತು ತೊಗೊಳ್ತಾರೆ. ಅವ್ರು ತೊಗೊಂಬಂದಿದ್ದನ್ನ ತೊಗೊಳ್ತಾರೆ ಮತ್ತು ಜನಗಳಿಗೆ ಮತ್ತೆ ಸೇಲು ಸಹ ಮಾಡ್ತಾರೆ. ಇಲ್ಲಿ ನೋಡಿ, ರಾಗಿ ಎಲ್ಲ ರಾಶಿ ರಾಶಿ ಗುಡ್ಡ ಹಾಕಿದ್ದಾರೆ. ಮತ್ತು ಹುಳ್ಳಿಕಾಳು, ನಮಗೆ ಸ್ವಲ್ಪ ಹುಳ್ಳಿಕಾಳು ಬೇಕಾಗಿತ್ತು, ಒಂದು ಹತ್ತು ಕೆ ಜಿ ಅಂತ ಹೇಳ್ಬಿಟ್ಟು ಹುಳ್ಳಿಕಾಳು ತೊಗೊಂಡ್ವಿ. ಮತ್ತು ಬಾಳೆ ಬಾಳೆ ಮಂಡಿ ಇದೆ. ಬಾಳೆಕಾಯಿನ ತೊಗೊಂಬಂದು ಇಲ್ಲಿ ಕೊಡಬೇಕು, ತೊಗೊಂಡೋಗ್ತಾರೆ. ಮತ್ತು ಕೋಳಿದು ಇದೆ, ಕೋಳಿನ ತಗೊಳ್ತಾರೆ, ಅವ್ರಿಗೆ ವಾಪಸ್ ಕೊಡಲ್ಲ, ಆ ಥರ ಇದೆ ಇಲ್ಲಿ. ಮತ್ತು ಇಲ್ಲಿ ಈ ಬಿದಿರು ಮಂಕ್ರಿ ಎಣಿತಾಯಿದ್ರು ಮಂಕ್ರಿ ಎಣಿತಾಯಿದ್ರು. ಅದಕ್ಕೆ ಅವ್ರನ್ನ ನೋಡೋಣ, ಮಾತಾಡ್ಸೋಣ, ಎಷ್ಟು ಹೇಗೆ ಅಂತ ಕೇಳ್ತಾ ಇದ್ದೆ. ಅವ್ರು ಹೇಳಿದ್ರು ಚಿಕ್ಕದಾದರೆ ಇನ್ನೂರು ರೂಪಾಯಿ, ದೊಡ್ಡದಾದರೆ ನಾನ್ನೂರು ರೂಪಾಯಿ ಮಂಕ್ರಿ ಅಂತ ಹೇಳ್ತಾಯಿದ್ರು. ಡೈಲಿ ಇರ್ತಾರಂತೆ ಅವರು. ಇಲ್ಲಿ ನನ್ನ ಮಗಳು ಕಡಲೆಪುರಿ ತೊಗೋಬೇಕು ಅಂದ್ಲು, ಕಡಲೆಪುರಿ ತೊಗೊಂಡ್ವಿ. ಹಾಗೆ ಬರ್ತಾ ಇಲ್ಲಿ ಮೀನು ನೋಡಿದ್ವಿ, ಚಿಕ್ಕ ಚಿಕ್ಕ ಮೀನುಗಳು. ಮೀನು ತೊಗೊಳೋಣ ಅಂತ ಹೇಳಿ ತೊಗೊತಾ ಇದ್ದೀವಿ. ಅಂದರೆ ಜಿಲೇಬಿ ಮೀನು ಸಾಂಬಾರಿಗೆ ಚೆನ್ನಾಗಿರುತ್ತೆ ಮತ್ತು ಫ್ರೈಗೂ ಚೆನ್ನಾಗಿರುತ್ತೆ. ಸ್ವಲ್ಪ ಇವಾಗೆಲ್ಲ ಬರ್ತಾ ಇರೋದು ಮೀನುಗಳೆಲ್ಲ ಮುಳ್ಳಿರಲ್ಲ, ಹಂಗಾಗಿ ಮಕ್ಳುಗಳಿಗೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಎಷ್ಟು ಚಿಕ್ಕದಿದ್ದರೆ ಟೇಸ್ಟಾಗಿರುತ್ತೆ, ದಪ್ಪದಿದ್ರೆ ನಮಗಂತೂ ಇಷ್ಟ ಆಗಲ್ಲ. ಬರ್ತಾ ಹಂಗೆ ಸೂಗೂರ ಹತ್ರ ಇಲ್ಲಿ ನೀರು ಕೆರೆ ಇತ್ತು, ಅದಕ್ಕೆ ನೋಡೋಣ ಫೋಟೋ ತೊಗೊಂಡೆ. ಮತ್ತು ಇಲ್ಲಿ ಹೋರಿಗಳು ಕಟ್ಟಾಕಿದ್ದಾರೆ ನೋಡಿ, ಕಟ್ಟಾಕಿದ್ದಾರೆ. ಮತ್ತು ಇವತ್ತು ಮಳೆ ಬರೋಂಗಾಗಿತ್ತು, ತುಂಬ ಮೋಡ ಆಗಿತ್ತು ನೋಡಿ, ಮಳೆ ಬರ್ತಾ ಇದೆ ಅಲ್ಲಲ್ಲಿ. ಸಡನ್ನಾಗಿ ಮೋಡ ಆಗಿ ಸೋನೆ ಹನಿತಾ ಇತ್ತು. ನಾವು ಸಂತೆಲಿದ್ದಾಗಲೇ ಸೋನೆ ಹನಿತಾ ಇತ್ತು. ಆದರೂ ಬೇಗ ಬೇಗ ಬಂದ್ವಿ. ಈಗ ಬಂದಮೇಲೆ ಜೋರಾಯಿತು ಇವತ್ತೆಲ್ಲ, ಇಡೀ ದಿನ ಫುಲ್ ಸಂಡೇ ಎಲ್ಲ ಮಳೆ ಬರ್ತಾಯಿತ್ತು. ಮೀನು ಕ್ಲೀನ್ ಮಾಡ್ತಾಯಿದ್ವಿ, ತಂದಿದ್ವಲ್ಲ ಬೇಗ, ಇಲ್ಲ ಹಾಳಾಗ್ಬಿಡುತ್ತೆ ನೋಡಿ. ಮೀನಿದೆ, ಸ್ವಲ್ಪ ಸ್ವಲ್ಪ ಒಂದೊಂದು ಜೀವ ಇದೆ. ಇದು ಹೇಗೆ ತಿಕ್ಕೋದು ಅಂತ ನೋಡಿ. ಅದನ್ನು ಫಸ್ಟು ನಾವು ಸಿಪ್ಪೆ ಇರುತ್ತೆ, ಅದ್ರ ಮೇಲೆ ಒಂದು ರೆಪ್ಪೆ ರೆಪ್ಪೆ ಇರುತ್ತೆ, ಅದನ್ನೆಲ್ಲ ಕಲ್ಲಲ್ಲಿ ಹಾಕಿ ಉಜ್ಜಬೇಕು. ನಮ್ಮ ಅಜ್ಜಿ ಉಜ್ತಾ ಇದ್ದಾರೆ ನೋಡಿ. ನಮ್ಮ ಪಾಪ ನೋಡ್ತಾ ಇದ್ದಾಳೆ ಹೆಂಗೆ ಏನು. ಮತ್ತು ಮುಟ್ಟು ಅಂದರೆ ಮುಟ್ತಾ ಇಲ್ಲ. ಅಲ್ಲೂ ಸಂತೆಲೂ ಸಹ ಮುಟ್ಟು ಅಂದರೆ ಮುಟ್ತಾ ಇರಲಿಲ್ಲ, ಹೆದ್ರುಕೊಂಡವಳು. ಸ್ವಲ್ಪ ಜೀವ ಇದೆ ನೋಡಿ, ನೀರಲ್ಲಿ ಹಾಕಿದ್ದೀವಿ, ಸ್ವಲ್ಪ ಜೀವ ಇದೆ ಇನ್ನೂ ಸಹ. ಅದನ್ನು ಈ ಥರ ಉಜ್ಜಬೇಕು. ಉಜ್ಜಿಬಿಟ್ಟು ಅದು ಸಿಪ್ಪೆ ಮೇಲೆ ಸಿಪ್ಪೆನೆಲ್ಲ ತೆಗಿಬೇಕು. ತೆಗೆದ್ಬಿಟ್ಟು ಅಮ್ಮ ಅವರೆಕಾಳು ಉಪ್ಪಿಟ್ಟು ಮಾಡಿದರು ಬರೋ ಅಷ್ಟೊತ್ತಿಗೆ ಸಂತೆಯಿಂದ. ಅವರೆಕಾಳು ಉಪ್ಪಿಟ್ಟು ಇವಾಗ ಸೀಸನ್ ಅಲ್ವಾ, ಚೆನ್ನಾಗಿರುತ್ತೆ ಅವರೆಕಾಳು ಉಪ್ಪಿಟ್ಟು. ಏನೆಲ್ಲ ಮಾಡ್ಬೋದು ಅವರೆಕಾಳಲ್ಲಿ. ಈ ಸೀಸನಲ್ಲಿ ಬರೀ ಅವರೆಕಾಳು, ಅವರೆಕಾಳು, ಅವರೆಕಾಳು ಅದನ್ನೇ ತಿನ್ನಬೇಕು. ಅದನ್ನು ಈ ಟೈಮ್ ಬಿಟ್ಟರೆ ಮತ್ತೆ ಸಿಗಲ್ಲ, ಅಷ್ಟು ಫ್ರೆಶ್ಶಾಗಂತೂ ಸಿಗೋದೇ ಇಲ್ಲ ನೋಡಿ.
ನಾವು ಅವರೆಕಾಳು ಉಪ್ಪಿಟ್ಟೆಲ್ಲ ತಿಂದ್ಕೊಂಡು ಫಿಶ್ ಕ್ಲೀನ್ ಮಾಡೋಕ್ಕೆ ಅಂತ ಮಾಡಿಕೊಂಡ್ವಿ. ಮಳೆ ಬೇರೆ ಬರ್ತಿತ್ತು, ಈಚೆ ಹೋಗೋಕ್ಕಾಗ್ತಿರ್ಲಿಲ್ಲ. ಸ್ವಲ್ಪ ಸಣ್ಣಗೆ ಬರ್ತಾಯಿತ್ತು, ತುಂಬ ಜೋರಾಯ್ತು ಅಂದರೆ ಈಚೆ ಅಂತೂ ಹೋಗೋಕ್ಕಾಗ್ತಾಯಿರಲಿಲ್ಲ, ಆ ಥರ ಬರ್ತಾಯಿತ್ತು. ನಮ್ಮನೇಲಿ ನೋಡಿ ಒಂದು ಟಾಮಿ ಇದೆ, ಒಂದು ಬೆಕ್ಕಿದೆ. ಅವಕ್ಕೆ ಅಂತೂ ನಾನ್ ವೆಜ್ ಅಂದರೆ ಪ್ರಿಯರು, ತಿಂತಾರೆ, ಚೆನ್ನಾಗಿ ತಿಂತಾರೆ. ಅವನು ಟಾಮಿ ನಾಟಿ ನಾಯಿ ಚೆನ್ನಾಗಿದೆ. ಫಿಶ್ ಕ್ಲೀನ್ ಮಾಡೋದು ತುಂಬ ಕಷ್ಟ ಇದು, ತುಂಬ ಅಂದರೆ ತುಂಬ ಕಷ್ಟ. ಅಂದರೆ ಬೇಯಿ ಬೇಯಬೇಕಾದ್ರೆ ಸ್ವಲ್ಪ ಬೇಗ ಬೆಂದ್ಬಿಡುತ್ತೆ, ಫೈವ್ ಮಿನಿಟ್ಸ್ ಅಷ್ಟೇ. ಅದು ಒಂದು ಕುದಿ ಬಂದರೆ ಬೆಂದ್ಬಿಡುತ್ತೆ. ಬಟ್ ಕ್ಲೀನ್ ಮಾಡೋದಿದೆಯಲ್ಲ, ತುಂಬಾ ಕಷ್ಟ. ನೋಡಿ, ಅದು ಸ್ವಲ್ಪ ಜೀವಂತವಾಗಿದೆ, ಹಿಂಗೆ ಹಾಕ್ದಾಗ ಹಿಂಗೆ ಶೇಕ್ ಆಗ್ತಿದೆ ನೋಡಿ. ಹೆಂಗೆ ಅಂದರೆ ಅದನ್ನು ಗಾದೆ ಹೇಳ್ತಾರೆ, ಹೊಲ್ಸ್ಕೇಡು ಕೆಲಸಕೇಡು ಅಂತ. ಇದನ್ನು ಮೀನು ಕ್ಲೀನ್ ಮಾಡೋ ಅಂದರೆ ಮೀನು ಸಾಂಬಾರು ಮಾಡ್ತೀವಿ ಅಂದರೆ ಅವತ್ತಿನ ದಿನದೆಲ್ಲ ಕೆಲಸ ಹಾಳು ಅಂತಲೇ ಅರ್ಥ. ಅದು ಸತ್ಯ. ಅದು ಇದು ಕ್ಲೀನ್ ಮಾಡಿ ಅದು ಒಳಗಡೆ ಎಲ್ಲ ಗಲೀಜೆಲ್ಲ ತೆಗೆದು ಅದೆಲ್ಲ ಮಾಡಬೇಕು ಅಂದರೆ ತುಂಬಾ ಕಷ್ಟ. ನನ್ನ ಮಗಳು ನೋಡಿ, ಇಬ್ಬರು ಅವರು ಅಣ್ಣನ ಮನೇಲಿದ್ದರು, ನನ್ನ ಮಗಳು ಮತ್ತು ನಮ್ಮ ಅಣ್ಣನ ಮಗಳು ಯತ್ವಿಕಾ. ಇವಾಗ ಬಂದರು ಇಬ್ಬರು. ಫಿಶ್ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತ ಅಮ್ಮ ಕೊಡ್ತಿದ್ದಾರೆ ಎಲ್ಲರಿಗೂ. ನೀನೊಂದು ಇಟ್ಕೋ, ನೀನೊಂದು ಇಟ್ಕೋ ಅಂತ ಹೇಳಿ ನನ್ನ ಮಗಳು ಇಟ್ಕೊಂಡಿದ್ದಾಳೆ ನೋಡಿ, ಹೆಂಗೆ ಇಟ್ಕೊಂಡಿದ್ದಾಳೆ. ಎಲ್ಲ ಫೋಸ್ ತೊ ಫೋಸ್ ಕೊಡ್ತಾವ್ರೆ ಇಟ್ಕೊಂಡು. ಸ್ವಲ್ಪ ಜೀವ ಹೇಗಿದೆ, ಹಂಗಾಗಿ ಇಟ್ಕೊಳಕ್ಕೆ ಹೆದರ್ತಾ ಇದ್ದಾರೆ. ಈಗ ಈಗ ನನ್ನ ಮಗಳು ಇಟ್ಕೋ ಇಟ್ಕೋ ಅಂತ ಹೇಳಿ ಅವಳಿಗೂ ಕೊಡ್ತಾರೆ ನಮ್ಮಮ್ಮ. ಇಟ್ಕೊಳ್ಳಪ್ಪ ತ್ರಿದಿವ, ಇಟ್ಕೊಳ್ಳಪ್ಪ ಅಂತವ. ಆದರೂ ಹೆದರ್ತಾಳೆ, ತುಂಬ ಹೆದ್ರದ್ಲು ಇಟ್ಕೋ ಅಂತ. ನಾನು ಇಟ್ಕೋ ಇಟ್ಕೋ ಅಂತಂದರೆ ಎದ್ದು ಇಟ್ಕೊಳ್ಳಿಲ್ಲ. ಆಮೇಲೆ ಇವಾಗ ಅವರೆಲ್ಲ ಇಟ್ಕೊಂಡ್ರು ಅಂತ ಹೇಳಿ ಇಟ್ಕೊಂಡ್ಲು. ಇಟ್ಕೊಳಕ್ಕೂ ಬರ್ತಾಯಿಲ್ಲ ಅವಳಿಗೆ.
ನಾಲ್ಕು ಕೆ ಜಿ ಮೀನಲ್ಲಿ ಒಂದು ಎರಡು ಕೆ ಜಿ ಸಾಂಬಾರು ಮಾಡೋಣ ಅಂತ, ಮತ್ತು ಎರಡು K G fish masala fry ಮಾಡೋಣ ಅಂತ. ಅದಕ್ಕೆ ಅವ್ರು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಈರುಳ್ಳಿ ಮತ್ತು ತೆಂಗಿನಕಾಯಿ ಏನೇನು ಬೇಕೆಲ್ಲ ಹೆಚ್ಕೊಳ್ಳೋಣ ಅಂಥೇಳಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ನಿಮಗೆ ತೋರಿಸ್ತೀನಿ ಏನೇನು ಮಸಾಲ ಹಾಕ್ತೀವಿ ನಾವು ಅಂತ. ಇವತ್ತು ಕರೆಂಟನ್ನ ಕಾಯ್ಕೊಂಡು ಕೂತಿದ್ದೀವಿ, ಕರೆಂಟ್ ಇನ್ನೂ ಬಂದಿಲ್ಲ. ಮಸಾಲೆ ರುಬ್ಬೋಣ ಅಂತ ಇವತ್ತು ಒಳಕಲ್ಲಲ್ಲಿ ರುಬ್ತೀವಿ. ಒಳಕಲ್ಲಲ್ಲಿ ತುಂಬೋದಂತೂ ರುಬ್ಬೋದಂತೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಾಗಿರುತ್ತೆ. ಮತ್ತು ನನ್ನ ಮಗಳು ಇವತ್ತು ನಾನು ಕ್ಲೀನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚಾಕು ತಗೊಂಡು ಕ್ಲೀನ್ ಮಾಡೋಕೆ ಹೋದ್ಲು. ಅದು ಸ್ವಲ್ಪ ಜೀವ ಇತ್ತು, ಹಂಗಾಗಿ ಶೇಕ್ ಆಯ್ತಲ್ಲ, ಹೆದ್ರ್ಕೊಂಡ್ಲು. ಹೆದ್ರ್ಕೊಂಡಿದ್ದಕ್ಕೆ ಎದ್ದು ನಿಂತ್ಕೊಂಡು ಹಿಂಗಂತ ಇದ್ದಾಳೆ. ಆಲ್ಮೋಸ್ಟ್ ಆಲ್ ಎಲ್ಲ ಉಜ್ಜಾಯಿತು ಅಂದ್ಕೊತೀನಿ. ಉಜ್ಜಾದಮೇಲೆ ಅದರದ್ದು ಬಾಲ ಮತ್ತು ಸೈಡಲ್ಲೆಲ್ಲ ರೆಕ್ಕೆ ಇರುತ್ತೆ, ಅದನ್ನೆಲ್ಲ ಕುಯ್ಯಬೇಕು. ಎಷ್ಟು ತಿಕ್ಕಿದ್ರೂ ಇದು ಅದೇ ನಾನು ಹೇಳಿದ್ನಲ್ಲ, ಸಾಂಬಾರು ಮಾಡೋದು ಐದೇ ನಿಮಿಷ, ಇದು ಕ್ಲೀನ್ ಮಾಡೋದಿದೆಯಲ್ಲ ತಲೆನೋವು ಕೆಲಸ ಇದು.
ಸಿಕ್ಕಾಪಟ್ಟೆ ತಲೆನೋವು ಕೆಲಸ. ಎಷ್ಟೊತ್ತಾಗಿದೆ ಅಂತಂದರೆ ಒನ್ ಅವರಿಂದ ತಿಕ್ಕೊಂಡು ಕೂತಿದ್ದೀವಿ ನಾಲ್ಕು ಕೆ ಜಿ ಮೀನನ್ನ. ಇವಾಗ ನಾವು ಅಮ್ಮ ಎಲ್ಲ ಕ್ಲೀನ್ ಮಾಡ್ತೈತೆ. ಫಸ್ಟು ಬಾಲಗಳನ್ನೆಲ್ಲ ಸೇ ಕಿತ್ತಿಟ್ಕೋಬೇಕು ಸೈಡಲ್ಲೆಲ್ಲ. ಇವಾಗ ನೋಡಿ, ಅದು ಮುಖದ ಹತ್ರ ಅದರದ್ದು ಕಿವಿರು ಅಂತ ಬರುತ್ತೆ, ಅದನ್ನೆಲ್ಲ ಕಿತ್ತಾಕಬೇಕು. ಅದು ಅದು ಹಾಕಿದ್ರೆ ಸಾಂಬಾರು ಕಹಿ ಬರುತ್ತೆ. ಹಾಗಾಗಿ ಅದನ್ನೆಲ್ಲ ಕಿತ್ತು ಒಳಗಡೆ ಎಲ್ಲ ಇದು ಮಾಡಬೇಕು, ಗಲೀಜೆಲ್ಲ ತೆಗಿಬೇಕು. ಮೊಟ್ಟೆ ಸಿಕ್ತು, ಮೊಟ್ಟೆನ ಎಷ್ಟೊಂದೊಂದು ಹತ್ತು ಮೊಟ್ಟೆ ಹತ್ತು ಒಂದು ಹದಿನೈದು ಮೀನಲ್ಲಿ ಮೊಟ್ಟೆ ಸಿಕ್ತು. ಅದನ್ನು ಹಂಗೆ ಎತ್ತಿಟ್ಕೊಂಡಿದ್ದೀವಿ. ಇವಾಗ ಅದನ್ನೆಲ್ಲ ಕಟ್ ಮಾಡ್ಕೊಂಡ್ವಿ, ಮಸಾಲೆಗೆ ಸಪ್ರೇಟು ಮತ್ತು ಸಾಂಬಾರಿಗೆ ಸಪ್ರೇಟು. ಇವಾಗ ಅದಕ್ಕೆ ನಾವು ಸ್ವಲ್ಪ ರಾಗಿ ಹಿಟ್ಟು, ಅರಿಶಿಣ, ಈರುಳ್ಳಿ ಸ್ವಲ್ಪ ಉಪ್ಪು ಹಾಕಿ ಎಲ್ಲ ಕಲಸಿಟ್ಕೋಬೇಕು. ಅಂದರೆ ಅದರದ್ದು ಸ್ವಲ್ಪ ಹೊಲ್ಸು ಹೋಗುತ್ತೆ ಅಂತ ಅಷ್ಟೇ ಉದ್ದೇಶ. ಅದಕ್ಕೆ ನೋಡಿ ಮೊಟ್ಟೆ ಕ್ಲೀನ್ ಮಾಡ್ತೈತೆ ತೊಳೆದು. ಇವಾಗ ಅದು ಹೊಲ್ಸು ಹೋಗೋವರೆಗೂ ನೆನ್ಕೋಬೇಕು, ನೀರಲ್ಲಿ ನೆನ್ಕೊಳೋದು ನೋಡಿ ಎಷ್ಟು. ಅದನ್ನೆಲ್ಲ ಈ ಥರ ಕಲಸಿ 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 ಎಲ್ಲ ನೀರಲ್ಲಿ ತೊಳಿಬೇಕು. ಒಂದು ಒಂದೆರಡು ಸಲ ನೀರಲ್ಲಿ ತೊಳೆದ್ಬಿಟ್ಟು ಆಮೇಲೆ ಅದನ್ನು ನೀಟಾಗಿ ಬಸಿಬೇಕು. ಬಸಿದ್ಬಿಟ್ಟು ನೀಟಾಗಿ ಫ್ರೆಶ್ ನೀರಲ್ಲಿ ಮತ್ತೆ ತೊಳಿಬೇಕು. ತೊಳೆದು ಎಲ್ಲ ಎತ್ತಿಟ್ಕೋಬೇಕು. ಮೀನನ್ನ ಎಷ್ಟು ತೊಳೆದ್ರೂ ಸಹ ಅದ್ರದ್ದು ಹೊಲ್ಸು ಹೋಗಲ್ಲ. ನೀವೇನೇನು ಮುಟ್ತೀರ ಅದೆಲ್ಲ ಫಿಶ್ ವಾಸನೆ. ಬಕೆಟೇ ಆಗಲಿ, ಒಂದು ಪಾತ್ರೆನೇ ಆಗಲಿ, ಎಲ್ಲದನ್ನು ವಾಸನೆ. ಮೊನ್ನೆ ಶುಂ ಅರಿಶಿನ ಕಿತ್ತಿಕ್ಕಿದ್ವಿ, ಅದನ್ನು ತೊಳೆಯೋಕ್ಕೆ ಅಂತ ಹಾಕಿದ್ದೀವಿ. ಆ ಕಡೆ ಸುವರ್ಣ ಗೆಡ್ಡೆ ಇದೆ, ಈ ಕಡೆ ಅರಿಶಿನ ಇದೆ ಎಲ್ಲ. ಈಗ ಫಿಶ್ ಫ್ರೈಗೆ ಒಲೇಲಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಅಲ್ಲೇ ಎಲ್ಲೋ ಒಂದು ನಾಲ್ಕು ಕಲ್ಲು ಜೋಡಿಸ್ದೆ, ಆಗಲಿಲ್ಲ. ಒಂದು ಮೂರು ಜೋಡಿಸ್ಬಿಟ್ಟು ನೀಟಾಗಿ ಇಟ್ಟು ಹಿಂದೆ ಸ್ವಲ್ಪ ಮಣ್ಣೆಲ್ಲ ಗುಡ್ಡು ಮಾಡಿಟ್ಟಿದ್ನೆಲ್ಲ ಅದಕ್ಕೆಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಒಲೇಲಿ ಮಾಡೋಣ, ಅದು ಚೆನ್ನಾಗಿ ಬರುತ್ತೆ ಫ್ರೈ ಅಂತ ಹೇಳ್ಬಿಟ್ಟು. ಮಸಾಲೆ ಬೇರೆ ಕಲ್ಲಲ್ಲಿ ರುಬ್ತಾಯಿದ್ದೀವಿ. ಹಂಗಾಗಿ ಮಗಳಿಗೆ ಹೇಳಿದ್ದೀನಿ, ಎಲ್ಲ ಸೌದೆಗಳನ್ನೆಲ್ಲ ತಂದಿಕ್ಕು ಫ್ರೈ ಮಾಡೋಕ್ಕೆ ಅಂತೇಳಿ. ಹಂಗಾಗಿ ಎಲ್ಲ ತಂದಿಡ್ತಾವಳೆ. ಅದಕ್ಕೆ ಸೋಗೆ ಬೇಕು ಮತ್ತು ಕುರುಂಬಳೆ ಎಲ್ಲ ಅಂತ ಹೇಳಿ ಎಲ್ಲ ತಂದಿಟ್ಟವಳೆ. ಅವರಿಬ್ಬರು ಸಹ ನಾನು ತಂದಿಡ್ತೀನಿ ಸೌದೆ, ನಾನು ತಂದಿಡ್ತೀನಿ ಅಂತ ಅಂತವ್ರೆ. ಹಂಗಾಗಿ ತಗೊಂಬಂದ್ರಮ್ಮ ಅಂತ ಹೇಳಿ, ತಗೊಂಬನ್ನಿ ಅಂತ ಹೇಳಿ ಹೇಳಿ ತರ್ತವ್ರೆ. ನಮ್ಮ ಸಣ್ಣದು ಭಲೇ ತರಲೆ ಅದು. ನೋಡಿ ಸೌದೆ ಸೋಗೆ ಎಲ್ಲ ತಂದಿಡ್ತವ್ರೆ. ಸೋಗೆ ಶೀತಕ್ಕೆಲ್ಲ ಮೆತ್ತಗಾಗಿದೆ, ಏನು ಮಾಡೋದೋ ಗೊತ್ತಿಲ್ಲ. ಈಗ ಮೀನು ಸಾಂಬಾರಿಗೆ ಏನೇನು ಬೇಕು ಅಂತ ನಮ್ಮಮ್ಮ ಮಸಾಲೆ ಎಲ್ಲ ಹೇಳಿತ್ತು, ಅದು ಹೆಚ್ಚಿಕೊಂಡಿದ್ದೀನಿ ಅಂತೆಲ್ಲ. ಸ್ವಲ್ಪ ಈರುಳ್ಳಿ, ಟೊಮೊಟೊ, ಶುಂಠಿ, ಜೀರಿಗೆ, ಬೆಳ್ಳುಳ್ಳಿ, ಮೆಣಸು, ಗಸಗಸೆ, ಕಾಯಿ, ಕೊತ್ತಂಬರಿ ಮತ್ತು ಹುಣಸೆಹಣ್ಣು. ನಿಮಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಹಾಕ್ಕೊಳ್ಳಿ. ನಾವು ಅಮ್ಮ ಹೇಳಿದ್ದಾರೆ, ಹಂಗೆ ಅಂದಾಜು ಮೇಲೆ ನಾನು ಕಟ್ ಮಾಡಿ ಇಟ್ಟಿದ್ದೀನಿ, ಇಷ್ಟಿಷ್ಟು ಅಂತ ಹೇಳಿದರು. ಒಳಕಲ್ಲನ್ನ ತೊಳೆದಿರಲಿಲ್ಲ, ಹಂಗಾಗಿ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಇದು ಮಾಡ್ತಿದ್ದಾರೆ ಅಮ್ಮ. ಈರುಳ್ಳಿ, ಖಾರದ ಪುಡಿ, ಧನಿಯಾ ಪುಡಿ, ಅದು ಹೇಳೋದು ಮರೆತೆ ನೋಡಿ ನಾನು, ಅದೊಂದು ನೆನ್ಪಿಟ್ಕೊಳ್ಳಿ. ಖಾರದ ಪುಡಿ, ಧನಿಯಾ ಪುಡಿ, ಮೆಣಸು, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಈರುಳ್ಳಿ, ಕಾಯಿ, ಕೊತ್ತಂಬರಿ ಸೊಪ್ಪು, ಗಸಗಸೆ ಇಷ್ಟನ್ನು ಹಾಕ್ಕೊಂಡು ರುಬ್ಬಬೇಕು. ನುಣ್ಣಗಾಗೋವರೆಗೂ ರುಬ್ಬಬೇಕು. ಎಲ್ಲ ನೋಡ್ತಾವ್ರೆ ಹೆಂಗೆ ರುಬ್ಬೋದು ಏನು ಅಂತ. ಅದಕ್ಕೆ ಡ್ಯಾನ್ಸ್ ಮಾಡ್ತಾವಳೆ ಎತ್ವಿಕ. ಅಮ್ಮ ನೀರು ತಂದುಕೊಡು, ನೀರು ತಂದುಕೊಡು ಅಂತಿದ್ರು, ತಂದುಕೊಟ್ರು. ಮತ್ತು ಉಪ್ಪು ಬೇಕು, ಉಪ್ಪು ಹಾಕ್ಕೊಂಡು ಮಸಾಲೆನ ರುಬ್ಕೊಂಡ್ರೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ ಅಂತೇಳ್ಬಿಟ್ಟು ಮಸಾಲೆ ಜೊತೆಗೇ ಉಪ್ಪನ್ನ ಹಾಕ್ಕೊಂಡು ರುಬ್ತಿದ್ದಾರೆ, ರುಬ್ತಾಯಿದ್ದಾರೆ. ನಾನು ಫ್ರೈಗೆಲ್ಲ ಹೆಚ್ಚಿಟ್ಕೊಂಡಿದ್ರಲ್ಲ ಅದನ್ನೆಲ್ಲ ಸೋಸ್ಬಿಟ್ಟು ಮೀನನ್ನ ಒಂದು ಪಾತ್ರೆಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅನ್ನಕ್ಕೆ ಇಟ್ಟಿದ್ದೆ, ಅನ್ನ ಆಗಿದೆ. ಈಗ ಸಾಂಬಾರ್ಗೆ ಇಡಬೇಕು. ಸಾಂಬಾರಿಗೆ ಬಿಸಿ ನೀರು ಇಟ್ಟಿದ್ದೀನಿ, ಬೇಗ ಆಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಅದು ಬೇಗ ಕುದಿಯುತ್ತೆ, ಕುದ್ಮೇಲೆ ಮೀನು ಹಾಕ್ಬೋದು ಡೈರೆಕ್ಟಾಗಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ಅಲ್ಲೇ ಒಂದು ಟೂ ತರ್ಟಿ ಏನೋ ಆಗಿತ್ತು. ಇನ್ನೂ ಊಟ ಆಗಿರಲಿಲ್ಲ. ನಾವು ಲೈಟ್ನ ಕಾಯ್ಕೊಂಡು ಕೂತ್ಕೊಂಡ್ವಿ ಕರೆಂಟ್ ಬರುತ್ತೆ ಅಂತ, ಕರೆಂಟ್ ಬರಲಿಲ್ಲ, ಹಾಗಾಗಿ ಇಷ್ಟು ಲೇಟ್ ಆಯಿತು. ಇವಾಗೆಲ್ಲ ಮಸಾಲೆ ಎಲ್ಲ ಆಯಿತು. ಸಾಂಬಾರಿಗೆಲ್ಲ ಒಗ್ಗರಣೆ ಹಾಕ್ಕೊಂಡು ಮಸಾಲೆನ ಹಾಕ್ಕೊಂಡು ನಾನು ಕುದಿಸ್ತಾ ಇದ್ದೀನಿ. ಮೀನನ್ನ ಸೈಡಿಗೆ ಇಟ್ಟಿದ್ದೀನಿ. ಕುದ್ದು ಚೆನ್ನಾಗಿ ಕುದಿಬೇಕು ಫಸ್ಟು ಸಾಂಬಾರು. ಕುದ್ಮೇಲೆ ಚೆನ್ನಾಗಿ ಉಪ್ಪಿಟ್ಕೋಬೇಕು ಅಂತಂದರೆ ಚೆನ್ನಾಗಿ ಕುದಿಬೇಕು. ಕುದ್ಬಿಟ್ಟು ಆಮೇಲೆ ಮೀನನ್ನ ಹಾಕಿ ಒಂದೇ ಕುದಿ ಅಷ್ಟೇ, ಒಂದು ಕುದಿ ಬರ್ಸಿದ್ರೆ ಸಾಂಬಾರು ಆಯಿತು ಅಂತಲೇ ಅರ್ಥ. ಅಷ್ಟಾದಮೇಲೆ ಫುಲ್ ಮುಚ್ಚಿಬಿಟ್ಟಿಟ್ರೆ ಒಂದು ಅರ್ಧ ಗಂಟೆ ಬಿಟ್ಟು ತೆಗಿಬೇಕು. ತೆಗೆದ್ರೆ ಇನ್ನು ಇನ್ನೊಂದೇನೆಂದರೆ ಮೀನು ಸಾಂಬಾರನ್ನ ಬೆಳಗ್ಗೆ ಮಾಡಿ ಸಂಜೆ ತಿನ್ನಬೇಕು, ಇಲ್ಲ ಸಂಜೆ ಮಾಡಿ ಬೆಳಗ್ಗೆ ತಿನ್ನಬೇಕು. ಆವಾಗ ಪೀಸಿಗೆಲ್ಲ ಮಸಾಲೆ ಸಾಂಬಾರ್ದು ಇಟ್ಕೊಳುತ್ತೆ, ಸಾಂಬಾರು ರುಚಿ ಎಲ್ಲ, ಉಪ್ಪು ಖಾರ ಎಲ್ಲ. ಇಲ್ಲಾಂದರೆ ಆವಾಗಲೇ ಮಾಡಿ ಆವಾಗಲೇ ತಿಂತೀವಿ ಅಂದರೆ ಅದು ಟೇಸ್ಟ್ ಬರೋಲ್ಲ, ಅಂದರೆ ಸ್ವಲ್ಪ ಸಪ್ಪೆ ಸಪ್ಪೆ ಹೊಡೆಯುತ್ತೆ ಮೀನು. ಹಂಗಾಗಿ ಅದನ್ನು ತುಂಬ ಹೊತ್ತು ಬಿಡಬೇಕು, ಬೇಯಿಸಿ ಒಂದು ಟೂ ಒಂದು ಫೋರ್ ಅವರ್ಸ್ ಗಟ್ಟಲೆ ಬಿಟ್ಟರೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಮಸಾಲೆ ಎಲ್ಲ ಹಚ್ಚಾಯಿತು. ನಾನು ಹಚ್ತೀನಿ ನಾನು ಹಚ್ತೀನಿ ಅಂತ ಎಲ್ಲರೂ ಸೇರ್ಕೊಂಡು ಮಸಾಲೆ ಹಚ್ಚಿದ್ರು ಫ್ರೈಗೆ, ಫಿಶ್ ಫ್ರೈ ಮಾ ಫಿಶ್ ಫಿಶ್ಗೆ. ಹಂಗಾಗಿ ಇವಾಗ ಒಲೆಗೆ ಒಲೆ ಹಚ್ತಾಯಿದ್ದೀವಿ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಇವಳು ಚೇರ್ ಹಾಕೊಂಡು ಮಹಾರಾಣಿ ಹಂಗೆ ಕೂತ್ಬಿಟ್ಟವಳೆ. ನನ್ನ ಮಗಳು ತವ ತಂದು ಕೊಟ್ಲು, ಅಜ್ಜಿ ತಗೋ ಅಂತ ಹೇಳ್ಬಿಟ್ಟು ತೊಳ್ಕೊಂಬ ಅಂತ ಹೇಳಿದ್ರು, ತೊಳ್ಕೊಂಬಂದು ಕೊಡ್ತಾಯಿದ್ದಾಳೆ.
ಉರಿತಲೇ ಇರಲಿಲ್ಲ. ಅದು ಸೋಗೆ ಬೇರೆ ಬೆಚ್ಚಗಾಗಿತ್ತು. ಸೋನೆ ಬೆಳಗ್ಗಿಂದ ಸೋನೆ ಬಂದಿರೋದ್ರಿಂದ ಮತ್ತು ಶೀತಕ್ಕೆ ಶೀತಕ್ಕೆ ಸೋಗೆ ಮೆತ್ತಗಾಗಿತ್ತು. ಹಂಗಾಗಿ ನಿಧಾನಕ್ಕೆ ಹತ್ಕೊಂತು. ಫಿಶ್ ಫ್ರೈಗೆ ಮಸಾಲೆ ಹಚ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟಿದ್ವಿ. ಅಲ್ಲಿವರೆಗೂ ಸಾಂಬಾರಾಯಿತು, ಸಾಂಬಾರು ಮಾಡ್ಕೊಂಡ್ವಿ, ರೈಸ್ ಆಯಿತು. ಹಂಗಾಗಿ ಸೌತೆಕಾಯಿ ಇತ್ತು, ಸೌತೆಕಾಯಿ ಮತ್ತು ಈರುಳ್ಳಿ ನೆಂಚ್ಕೊಳಕ್ಕೆ ಸೈಡಿಗೆ ಇಟ್ಟು ಇಡೋಕ್ಕೆ ಅದನ್ನು ಹೆಚ್ಕೊಂಡು ಎಲ್ಲ ರೆಡಿ ಆಯಿತು. ಫ್ರೈ ಒಂದು ಆಗಬೇಕಾಗಿತ್ತು. ಇವಾಗ ಒಂದು ಹಾಫ್ ಆನ್ ಅವರ್ ಆದಮೇಲೆ ಇವಾಗ ಒಲೆ ಹಚ್ಬಿಟ್ಟು ಫ್ರೈಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಎಲ್ಲ ನೋಡಿರಿ ಹೆಂಗೆ ಆಟ ಆಡ್ತಿದ್ದಾರೆ. ಅವಳು ಮತ್ತೆ ಮಣ್ಣೆಲ್ಲ ಹಾಕಿದ್ಲು, ಮತ್ತೆ ಅದನ್ನ ಸರಿ ಮಾಡಿ ಅಂತ ಹೇಳ್ಬಿಟ್ಟು ತೊಳ್ಕೊಂಬ ಅಂತ ಹೇಳಿ ತೊಳ್ಕೊಂಬರೋಕೆ ಹೇಳಿದ್ಲು, ತೊಳ್ಕೊಂಬಂದ್ಲು. ಮತ್ತು ಅದು ಹಿಡಿಸ್ತಾ ಇರಲಿಲ್ಲ, ಒಂದು ಸರಿಯಾಗಿ ಹೆಂಚು ಕ್ರಾಸ್ ಮಾಡಿ ಕೂತ್ಕೊಳೋದು ಎಲ್ಲ ಆಗ್ತಾಯಿತ್ತು. ನಿಧಾನಕ್ಕೆ ಒಲೆ ಹಚ್ಚಿ, ಅಯ್ಯೋ ಏನು ಮಾಡೋದು, ಏನೋ ಒಂದು ಅರ್ಜೆಂಟಿಗೆ ಅಂತ ಹೇಳ್ಬಿಟ್ಟು ಒಲೆ ಹಾಕಿದ್ವಿ. ಒಲೆ ಸದ್ಯ ಹೆಂಗೋ ಹತ್ಕೊಂತು, ಕೊನೆಗೆ ಹತ್ಕೊಂತು. ತವಾ ಕಾದ್ಮೇಲೆ ಅದಕ್ಕೆ ಎಣ್ಣೆ ಹಾಕ್ಬೇಕು. ಸ್ವಲ್ಪ ಎಣ್ಣೆ ಹಾಕಿದ್ಮೇಲೆ ಫ್ರೈ ಹಾಕಿದ್ರೆ ಚೆನ್ನಾಗಿ ಬೇಯ್ಕೊಳತ್ತೆ. ಈ ತಳ ಅಂದರೆ ಮೀನು ತಳ ಹಿಡಿಯಲ್ಲ, ಇಲ್ಲಾಂದರೆ ಸಿಪ್ಪೆ ಸಿಪ್ಪೆ ಅದ್ರ ಸ್ಕಿನ್ನೆಲ್ಲ ಅದಕ್ಕೆ ಅಂಟ್ಕೊಳುತ್ತೆ. ತವಾ ಕಾದ್ಮೇಲೆ ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಹಾಕಬೇಕು, ಆವಾಗ ಚೆನ್ನಾಗಾಗುತ್ತೆ. ಎಲ್ಲ ತಿನ್ನೋಕೆ ಕಾಯ್ಕೊಂಡು ಕೂತವ್ರೆ, ಬಕ ಪಕ್ಷಿಗಳು ಕೂತಂಗೆ ಫ್ರೈನೇ ಕಾಯ್ಕೊಂಡು ಕೂತವ್ರೆ. ಊಟ ಬೇರೆ ಮಾಡಿಲ್ಲ, ಮೂರು ಗಂಟೆ ಆಯಿತು, ಇನ್ನೂ ಅಡುಗೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಹೊಟ್ಟೆ ಹಸ್ತೈತೆ ಹೊಟ್ಟೆ ಹಸ್ತೈತೆ ಅಂತ ಅಂತಿದ್ರು ಮಕ್ಕಳೆಲ್ಲ. ಹಾಗಾಗಿ ಅಮ್ಮ ಸ್ವಲ್ಪ ಬೇಗ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಮಾಡ್ತಾಯಿದ್ದೆ. ಸ್ವಲ್ಪ ಉರಿ ಎಲ್ಲ ನಿಧಾನಕ್ಕೆ ಲೂಸ್ ಮಾಡ್ಕೊಂಡು ಇಡಬೇಕು, ಏಕೆಂದರೆ ಮಳೆ ಬರ್ತಾಯಿದೆ, ಸೈಡಲ್ಲೆಲ್ಲ ಸೋನೆ ಬರ್ತೈತೆ ಇನ್ನೂ ಸಹ. ಸಂಜೆ ಆದರೂ ಇವತ್ತು ಫುಲ್ ಸಂಜೆ ಆದ್ರೂ ಹುಯ್ತಲೇ ಇತ್ತು. ನಿಧಾನಕ್ಕೆ ಲಘುಕ್ಕೆ ಇಟ್ಕೊಂಡು ಉರಿ ಬರ್ತಾಯಿತ್ತು. ಸರಿ, ತವ ಯಾಕೋ ಸರಿಯಾಗಿ ಕೂರ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಸರಿ ಮಾಡು ಅಂತು, ಸರಿ ಮಾಡಿದೆ. ಈಗ ಫ್ರೈ ಆಲ್ಮೋಸ್ಟ್ ಆಲ್ ಫ್ರೈ ಆಗಿದೆ. ಎಲ್ಲ ಕೂತ್ಕೊಂಡು ತಿನ್ನಿ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಅದಕ್ಕೆಲ್ಲ ಮಸಾಲೆ ಏನೋ ಹೊತ್ಕೊಂಡಿತ್ತು ತಟ್ಟೆಗೆ ಅಂತ ಹೇಳ್ಬಿಟ್ಟು ಅದೇ ತಟ್ಟೆಗೆ ಹತ್ತ ಹಾಕಿಡ್ತು. ಆಗಿದೆ, ಇನ್ನು ತಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ತೆಗೆದ್ಕೊಡ್ತೀನಿ, ಎಲ್ಲ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೂರಕ್ಕೆ ಕೂರಕ್ಕೆ ಹೋಗಪ್ಪ ಅಂತ ಹೇಳ್ಬಿಟ್ಟು ಕೂರಿಸ್ತಾ ಇತ್ತು ಅಮ್ಮ. ಕೂತ್ಕೋ ತಿನ್ ಕೊಡ್ತೀನಿ ನಾನು ಇವಾಗ ಆಗಿದೆ ಅಂತ ಹೇಳಿ. ಫಿಶ್ ಫ್ರೈ ಆಯಿತು. ಜೈನಿಗೆ ಒಂದು ಹಾಕ್ಕೊಟ್ರು, ಇನ್ನೊಂದು ಇದೆ, ಅದಕ್ಕೆ ಕಾಯ್ತಾ ಇದ್ದಾರೆ. ಇನ್ನೊಂದು ಹಾಕಿಸ್ಕೊಂಡು ಆ ಕಡೆ ಸೈಡಲ್ಲಿ ಹೋಗಿ ಕೂತ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಕಿಸ್ಕೊಂಡ್ರು. ಹಾಕಿಸ್ಕೊಂಡು ಫೋಟೋ ತೆಗೀರಮ್ಮ ಅಂತ ಹೇಳ್ಬಿಟ್ಟು ಎಲ್ಲರೂ ಫೋಸ್ ಕೊಡ್ತಾಯಿದ್ರು. ಫೋಟೋ ತಕ್ಕೊಂಡೆ. ಫೋಟೋ ತಗೊಂಡಾದ್ಮೇಲೆ ಅಳ್ಳೆಲೆಗೆ ಹಾಕಿದ್ವಿ. ಅಳ್ಳೆಲೆಗೆ ಫ್ರೆಶ್ಶಾಗಿ ಮಳೆ ಬೇರೆ ಬರ್ತಿತ್ತಲ್ಲ ಅಂತ ಹೇಳ್ಬಿಟ್ಟು ಅಳ್ಳೆಲೆಗೆ ಹಾಕ್ಕೊಂಡ್ವಿ. ಆಮೇಲೆ ನನ್ನ ಮಗಳಿಗೆ ಬಿಡ್ಸೋಕ್ಕೆ ಬರಲ್ಲ ಚಿಕ್ಕವಳಿಗೆ ಅಂತ ಹೇಳ್ಬಿಟ್ಟು ಬಿಡಿಸ್ಬಿಟ್ಟು ತಿಂತಾಯಿದ್ರು. ಅಮ್ಮ ತುಂಬ ಚೆನ್ನಾಗಿದೆ ಅಂತ ಹೇಳಿ, ಅವರೇ ಎಲ್ಲ ಮಾಡಿದ್ದಲ್ವ ಮುಂದೆ ನಿಂತ್ಕೊಂಡು ಅಂತೇಳಿ, ಚೆನ್ನಾಗಿದೆ ಅಮ್ಮ, ಚೆನ್ನಾಗಿತ್ತು ಒಲೇಲಿ ಮಾಡಿದ್ದು ಅಂತ ಹೇಳ್ತಾಯಿದ್ರು. ಈ ವಿಡಿಯೋ ಎಲ್ಲ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ಫಾಲೋ ಮಾಡಿ.
ಎಲ್ರಿಗೂ ಬಾಯ್ ಫ್ರೆಂಡ್ಸ್.